ಮಹಾತ್ಮ ಬಸವೇಶ್ವರವ್ರಿಗೆ ಛತ್ರಪತಿ ಶಿವಾಜಿ ಮಹಾರಾಜ್ ಅವ್ರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಕ್ರಾಂತಿವೀರ ಸಂಗೋಳಿ ರಾಯಣ್ಣ ಅವ್ರಿಗೆ ಡಾಕ್ಟರ್ ಬಾಬು ಜಗ್ಜನ್ ರಾಮ್ ಅವ್ರಿಗೆ ರಾಜಮಾತಾ ಬಾಯಿ ಹೊರ್ಕರ್ ಅವ್ರಿಗೆ ವೀರರಾಣಿ ಕಿತ್ತೂಡ ಚೆನ್ನಮ್ಮನವ್ರಿಗೆ ಯಾವತ್ತು ಇವತ್ತಿನ ಅಕ್ಷಯ ತೃತೀಯ ಮತ್ತು ನಮ್ಮ ಜಗಜ್ಯೋತಿ ಭಕ್ತಿ ಭಂಡಾರಿ ಬಸವಣ್ಣವರ ಜಯಂತಿ ಉತ್ಸವದ ಇದನ್ನು ಶುಭ ಸಂದರ್ಭದಲ್ಲಿ ಎಲ್ಲ ನಾಡಿನ ಜನತೆಗೆ ವಿಶೇಷವಾಗಿ ವಿಜಯಪುರ ಜಿಲ್ಲೆ ವಿಜಯಪುರ ನಗರದ ಜನತೆಗೆ ಹೃದಯಪೂರ್ವಕವಾದಂತಹ ಶುಭಾಶಯಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದಾರೆ ಇಂದಿನ ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲ ಬಹಳ ವರ್ಷಗಳಿಂದ ಬಸವಣ್ಣ ಜಯಂತಿಯನ್ನು ನೋಡ್ತಾ ಇದ್ದೀವಿ ವಿಜಾಪುರದಲ್ಲಿ ಆದ್ರೆ ಈ ವರ್ಷ ನಮ್ಮ ನಂದು ಅವರು ಎಲ್ಲ ಜವಾಬ್ದಾರಿ ತಗೊಂಡು ಇವತ್ತು ಜಗಜ್ಯೋತಿ ಬಸವಜ್ವರ ಜನ್ಮ ದಿನಾಚರಣೆ ಅಂದಾಗ ಹಾಗೆ ನಮ್ಮ ಶಿವಾಜಿ ಮಹಾರಾಜರು ಅಂಬೇಡ್ಕರ್ ಜಯಂತಿಯ ರೀತಿಯಲ್ಲಿ ಆಚರಣೆ ಮಾಡಲಿಕ್ಕೆ ಕಾರಣಪಡ್ತರಿದ್ದಾರೆ ಅವರೆಲ್ಲರಿಗೂ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂಥ ಕೃತಜ್ಞತೆ ಸಲ್ಲಿಸ್ತಾರೆ ಇಂದಿನ ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ಬಂದಂಥ ಖ್ಯಾತ ಚಲನಚಿತ್ರ ನಟರಾದಂತ ಶ್ರೀ ವಶಿಷ್ಠ ಎನ್ ಸಿಂಹ ಅವರಿಗೆ ಅದೇ ರೀತಿ ನಮ್ಮ ಸಿನಿಮಾ ತಾರೆಯರಾದಂಥ ತನುಷಾ ಅವರಿಗೆ ಹಾಗೂ ಗಿಲ್ಲಿ ನಟ ಅವರಿಗೆ ಕೆ ಜಿ ಎಫ್ ಗಣೇಶ್ ಅವರಿಗೆ ಬಿಜಾಪುರ ನಿಮ್ಮೆಲ್ಲರ ಪರವಾಗಿರೋ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಮುಖಂಡ್ರೆ ಹಿರಿಯರೇ ಅಣ್ಣ ತಮ್ಮಂದ್ರೆ ಇವತ್ತಿನ ಈ ಸಭೆಯಲ್ಲಿ ಸೇರಿದಂತ ಸಮಸ್ತ ಸನಾತನ ಹಿಂದೂ ಧರ್ಮವನ್ನು ಪ್ರೇಮ ಪ್ರೇಮ ಮಾಡುವಂತ ಎಲ್ಲ ನನ್ನ ಯುವಕರೇ ತಾಯಂದ್ರೆ ಅಣ್ಣ ತಮ್ಮಂದ್ರೆ ಪತ್ರಕರ್ತರೆ ಯುವತ್ಗಳು ಭಾಷಣ ಆರ್ ಪಿ ಹಿನ್ನೆಲೆ ಮಾಡೋರಂತ ಇನ್ನು ಮ್ಯಾಗ ನಮ್ಮದೇ ಎರಡ್ ಸಾವಿರ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ಕರ್ನಾಟಕದಾಗ ಭವಾರ್ ರಾಜ ಬರ್ತದೆ ಎಲ್ಲಾರು ಕಡೆ ಭಗವಾರ್ ರಾಜ ತರ್ತಿರಲ್ಲ ಪಾಕಿಸ್ತಾನಕ್ ಮೆಟ್ಟಲ್ಲಿ ಹೊಡಿತೀರಲ್ಲ ಪಾಕಿಸ್ತಾನಕ್ ಮೆಟ್ಲು ಪೊಲೀಸ್ ಅಂತ ಅಬ್ಜೆಕ್ಷನ್ ಇಲ್ಲ ಇಲ್ಲಲ್ಲ ಹಾ ಪಾಕಿಸ್ತಾನಕ್ ಮೆಟ್ಲೆ ನಾವು ಹೊಡೆಯವ್ರೆ ಕರ್ನಾಟಕದಾಗ ನಾ ಹಾರಿಸ್ ಪೊಲೀಸರಿಗೊಂದು ಕಿವಿ ಮಾತು ಹೇಳ್ತೀನಿ ನಿನ್ನೆ ಯಾರ್ಯಾರು ಏನೇನು ಮಾತಾಡಿರಲ್ಲ ಸ್ವಯಂ ಕೇಸ್ ಹಾಕ್ಬೇಕು ಯಾಕಂದ್ರೆ ನಿಮಗೂ ಮುಖ್ಯಮಂತ್ರಿ ನೀವು ಹೊಡಿಲಾಕತ್ತಾನ ನನ್ನ ಹೆಂಗ ನೀವು ಕೇಸ್ ಹಾಕಿದ್ರಲ್ಲ ಹಿಂದಕ್ಕೆ ಜಲನಗರ್ ಪೊಲೀಸ್ ಠಾಣೆ ಆದವ್ರು ರೇಷನ್ ಬಗ್ಗೆ ಮಾತಾಡದಾಗ ಸ್ವಯಂ ಪ್ರೇರಣ ಪಿ ಎಸ್ ಐ ಹಾಕಿತ್ತೇ ಆಗಿ ರಿಜೆಕ್ಟ್ ಆಯಿತು ನೀನು ಏನೇನು ಹಲ್ಕ ಮಾತಾಡಲ್ಲ ಅವ್ರಿಗೆ ಯಾವ ಬೇಕಾದ ಮಂತ್ರಿ ಇರ್ಲಾಕ ನನಗೇನು ಐ ಡೋಂಟ್ ಕೇರ್ ನೋಡಿ

ಶಂಬೂ ರಾಜ ಅದಾರೆ ನಾವು ಚಾವಾದೀವಿ ಅಂಜುವ ಪ್ರಶ್ನೆ ಇಲ್ಲ ನಮ್ಮನ್ನ ಅಂಜಿಸ್ಲಾಕ್ ಬಂದ್ರೆ ನಾವು ಹಿಂದೂ ಸರಿ ಮಕ್ಕಳಲ್ಲ ನಾವೆಲ್ಲ ಗಟ್ಟಿಯಾಗಿ ಇವತ್ತು ನಮ್ಮ ರಕ್ತದಲ್ಲಿ ಅಂಬೇಡ್ಕರ್ ರಕ್ತ ಹರಿತಾ ಇದೆ ನಾವು ಯಾರಿಗೂ ಅಂಜುವುದಿಲ್ಲ ನಾವು ಧೈರ್ಯವಾಗಿ ಮಾತನಾಡೋರೆ ನನಗೆ ನೀವು ನೀವೇನು ಚಪ್ಪಲಿ ನನಗ್ ಫೋಟೋ ಕೊಡದಿರಲಿಲ್ಲ ಇಪ್ಪತ್ತೆಂಟರ ನಿಮ್ಮ ಸ್ವಂತ ಕೈಲ ಚಪ್ಪಲಿ ಹೊಡಿಸುವಂತ ಕಾಲ್ ಬರ್ತೇವೆ ಒಬ್ಬರೇ ಮಗ ಪಾಕಿಸ್ತಾನ ಮೃದೋಬೋದ ಅಲ್ಲಿ ಒಬ್ಬರೇ ಮಗ ಭಾರತ್ ಮಾತಾ ಜೈ ಅಂದನು ಇವತ್ತು ನಾವೆಲ್ಲ ಏನನ್ಬೇಕು ಪಾಕಿಸ್ತಾನ್ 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 ಈ ದೇಶನಾಗ ಒಬ್ಬ ಗಂಡು ಗಲಿಯದ ನರೇಂದ್ರ ಮೋದಿ ಪಾಕಿಸ್ತಾನದ ಪ್ರಧಾನಮಂತ್ರಿ ಮೂಲಾದಿ ಆಗೈತ ಮೂಲಾದಿ ಅವಾಗ ಪಾಕಿಸ್ತಾನ ಚೀನಾ ದಂಡ ನಾಯಕ ಎಲ್ಲಿ ಹೋಗೋಣ ನಾಪತ್ತೆ ಜನ ಈಗ ಅಂತವರು ಅಂಚು ಮಕ್ಕಳು ನಾವದಿವ ನಾವು ಹಂಚೋದಿಲ್ಲ ಎಲ್ಲರೂ ನಾನು ಅಂಜಿಸ್ಲಾಕ ಬರಬೇಡ್ರಿ ಏನ್ ನೀವು ಆ್ಯಕ್ಷನ್ ತಗೋ ತಗೋರಿ ನಮ್ಮ ಸರ್ಕಾರ ಐತಿ ನಾವೆಲ್ಲದಕ್ಕೂ ತಯಾರಾಗೀವಿ ಇವತ್ತು ವಿಜಾಪುರದಿ ಮೇಲಿಗೆ ನೋಡಿದ್ರೆ ಏನು ಸಂದೇಶ ಕೊಡ್ಬೇಕು ನಮ್ಮ ಜನ ಕೊಡ್ತಾ ಇದ್ದಾರೆ ನೀವು ಒಂದು ಲಕ್ಷ ಜನ ಕುಡಿಸ್ತಿರತ್ತೀರಲ್ಲ